ಯಾವ ಊರು ರೀ? ದಡ್ಡಿಕೊಪ್ಪ. ಯಾವ ಜಿಲ್ಲೆ? ಹಾವೇರಿ. ಹಾಂ
ಸೊರಬ ತಾಲೂಕು.
ಹಾಂ. ಈಗ ಏನು ಹೇಳಲಿಕ್ಕೆ ಕೊಟ್ಟಿದ್ದೀನಿ ನಿಮಗೆ?
ನಮ್ಮದು ಹಸಿರು ಕೊಳೆ ಭಾಳ ಐತೆ ಸರ್, ಅಲ್ಲೆಲ್ಲೆಲ್ಲೆಲ್ಲೇ ಬಂದೈತಿ.
ಹಾಂ ಹಾಂ
ನಾನು ಎರಡು ಕಡೆಗೆ ತಗೊಂಬಂದು ಹೊಡೆದೆ ಔಷಧಿನ, ಇಲ್ಲಿ ಕಂಟ್ರೋಲ್ ಆಗಿಲ್ಲ.
ಹಾಂ ಹಾಂ.
ಮತ್ತು ಇಲ್ಲಿ ಸೊಳಪುರದಿಂದ Sanjana ಅವರಿಂದ ಸ್ವಲ್ಪ ಕಂಟ್ರೋಲ್ ಆಗಿದೆ ಈಗ.
agro traders. ಹಾಂ ಹಾಂ
ಮತ್ತು ಪುನಃ ಅವ್ರನ್ನ ಕರೆಸಿ ಮತ್ತು ಈಗ ಪ್ಲಾಟ್ ನೋಡಿ ಮತ್ತು ಬೇರೆ ಔಷಧಿ ಮಾಡೋಣ ಅಂತ ನೋಡಿದ್ದೀನಿ.
ಹಾಂ
ಈಗ ಫಲನ ಬಿಡ್ತಾ ಇದ್ದೀನಿ ನಾನು.
ಹಾಂ
ಮತ್ತು ಅವರು ಬಂದು ಈಗ ನೋಡಿ, ಇಲ್ಲಪ್ಪ ಚೆನ್ನಾಗಿ ಆಗ್ತೈತಿ ಅಂತ ಹೇಳಿದ್ರು.
ಹಾಂ.
ಅದನ್ನು ಮಾಡ್ತಾ ಇದ್ದೀನಿ.
ಈಗ ಔಷಧಿ ಹೊಡೆದು ಎಷ್ಟು ದಿನಕ್ಕೆ ನಿಮಗೆ ಇದು ಕೊಳೆ ಕಂಟ್ರೋಲ್ ಆಗೈತೆ ಅಂತ ಅನುಭವ ಆಗೈತೆ?
ಸರ, ಇದು ಔಷಧಿ ಹೊಡೆದು ಒಂದು ತಪ್ಪದ ಎರಡೇ ದಿನಕ್ಕೆ ನಮ್ಗೆ ರಿಸಲ್ಟ್ ಗೊತ್ತಾಗೈತೆ ಸರ ಇದು.
ರಿಸಲ್ಟ್ ಗೊತ್ತಾಗೈತೆ. ಹಾಂ. ಈಗ ನಾನು ಔಷಧಿ ಕೊಡ್ಬೇಕಾದ್ರೆ ನಿಮಗೆ ಹೇಳಿದೆ 24 ಅವರ್ಸಲ್ಲೇ ಇದು ಏನೋ ನಿಮಗೆ ಗೊತ್ತಾಗ್ತದೆ ಅನ್ಕೊಂಡು.
ಹೌದು ಸರ, ನೀವು ಕೊಡ್ಬೇಕಾರ ಹೇಳಿದ್ರು ಸರ್ ಅವರು, 24 ತಾಸಲ್ಲಿ ಗೊತ್ತಾಕತಿ ಅಂದ್ರೆ.
ಹ್ಞೂ. ಹಾಂ
24 ತಾಸಲ್ಲಿ ಗೊತ್ತಾಯ್ತು ಬಿಡ್ರಿ ಸರ್ ನನಗೆ.
ಹಾಂ
ನನಗೆ ಗೊತ್ತಾಯ್ತು. ಈಗ ಮತ್ತೆ ಎರಡು ಸರಿ ಏನೋ ಬೇರೆ ಬೇರೆ ಕಡೆ ತಂದು ಹೊಡೆದ್ರು ಸಮೇತ ನನಗೆ ಗೊತ್ತಾಗಲಿಲ್ಲ.
ಹಾಂ.
ಇವ್ರು ಹೇಳಿದ್ದು 24 ತಾಸ್ನಾಗ ಗೊತ್ತಾಕತಿ ಅಂದ್ರೆ.
ಈಗ ನಾನು ನಿಮಗೇನು ಪ್ರಶ್ನೆ ಕೇಳೋದು ಅಂತಂದ್ರೆ, ಹಸಿರು ಕೊಳೆ ಬಾಡ್ಗೊಳೆ ಬಂದ್ರೆ ರೈತರಿಗೆ ಕಂಟ್ರೋಲ್ ಆಗಕ್ಕೆ ಬರೋದಿಲ್ಲ, ಅದನ್ನ ನಿಲ್ಲೋದಿಲ್ಲ ಅಂತಾರೆ. ನೀವು ಶುಂಠಿ ಸುಮಾರು ವರ್ಷದಿಂದ ಬೆಳೀತಾ ಇದ್ದೀರಿ. ಇದ್ರ ಈ ಪ್ರಶ್ನೆ ಬಗ್ಗೆ ನಿಮ್ಮ ಅನುಭವ ಹೇಳ್ರಿ.
ಸರ, ನಾವು 4 ವರ್ಷ ಆತ್ರಿ ಬೆಳ್ಯಾಕತ್ತಿ.
ಹ್ಞೂ.
ಅದ್ರ ಹಸ್ರುಗೊಳಿ ಅಂತ ಏನಂತ ನಂಗೆ ಗೊತ್ತಿರಲಿಲ್ಲ.
ಹಾಂ
ಆದ್ರೆ ಸ್ಟಾರ್ಟಿಂಗ್ ಬೀಜದಲ್ಲೇ ಬಂದದ್ದು ಅದು.
ಹಾಂ
ನಾನು 3-4 ಕಡೆಗೆ ತಗೊಂಬಂದು ಔಷಧಿ ಹೊಡೆದೆ, ಅದು ಕಂಟ್ರೋಲ್ ಆಗಲಿಲ್ಲ.
ಹಾಂ ಹಾಂ
ಮತ್ತು ರಿಟರ್ನ್ ಇವರು ಹತ್ರ ಹೋದಾಗ ಅವರು ಹೇಳಿದರು, ಈ ಥರ ಮಾಡು ನೋಡೋಣ, 24 ತಾಸಲ್ಲಿ ಬಂದು ನಿಂದಿರ್ತೈತಿ ಅಂತ ಹೇಳಿದ್ರು ಅವರು.
ಹಾಂ ಹಾಂ ಹಾಂ
ಆಮ್ಯಾಕ ಮಾಡಿದೆ, ಚೆನ್ನಾಗಿ ಕಂಟ್ರೋಲ್ ಆಗ್ತಾ ಐತಿ.
ಹಾಂ. ಈಗ ತೋರ್ಸಿ ಹೇಳಿ ನೋಡುವ, ಅದು ನೀವು ಎಲ್ಲಿ ಸ್ಪ್ರೇ ಮಾಡಿದ್ರು ಸ್ಪ್ರೆಡ್ ಆಗೈತಾ ಇಲ್ಲ ಅನ್ನೋದು ಒಂದು ಮೂರ್ನಾಲ್ಕು ಕೂಡ. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಹಸಿರು ಕೊಡೆ ಬಾಡ್ಗೊಳೆ ಬರ್ತಕ್ಕಂಥ ರೈತರು ಏನಿದ್ದೀರಿ, ಸರಿಯಾದ ಸಕಾಲದಲ್ಲಿ ಚಿಕಿತ್ಸೆ ಮಾಡಿದರೆ ಸಂಪೂರ್ಣ ಹತೋಟಿ ತರ್ಬೋದು ಅದನ್ನ ಅನ್ನೋ ಒಂದು ಮಾನದೃಷ್ಟಿ ಇಟ್ಕೊಂಡು ಈ ರೇವಣಪ್ಪರು ನಿಮಗೆ ಈ ರೀತಿ ಇರ್ತಕ್ಕಂಥ ಪರಿಸ್ಥಿತಿಲಿ ಇರ್ತಕ್ಕಂಥ ರೈತರಿಗೆ ಧೈರ್ಯ ತುಂಬ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ತೋರ್ಸಿ ಹೇಳಿ ರೇವಣಪ್ಪರೇ, ಎಲ್ಲಿ ಬಂದಿತ್ತು, ಹೆಂಗೆ ಸ್ಪ್ರೇ ಮಾಡಿದ್ರಿ, ಏನಂತ.
ಸರ, ಇದು ಫಸ್ಟ್ ಇಲ್ಲಿ ಬಂದಿತ್ತು, ಇಲ್ಲಿ ಮುಚ್ಚಿದೇವು ನಾವು.
ಹಾಂ
ಆಮ್ಯಾಕ ಪುನಃ ಇಲ್ಲಿ ಬಂತಿದು.
ಹಾಂ
ಇಲ್ಲಿ ಬಂದು ಸರ್ ಹೇಳಿದ ಪ್ರಕಾರ ಹಿಂಗೆ ರೌಂಡ್ ಮಾಡಿ ಅದನ್ನು ಅಲ್ಲಿಂದ ಈ ಕಡೆಗೆ 3 ಗಡ್ಡೆ, ಈ ಕಡೆಗೆ 4 ಗಡ್ಡೆ ಹೊಡಿ ಅಂತ ಹೇಳಿದ್ರು.
ಹಾಂ ಹಾಂ
ಆ ಥರ ಹೊಡಿತಾ ಇದ್ದಾನೆ. ಮತ್ತು ಪುನಃ ಆ ಕಡೆಗೆ ಈ ಕಡೆಗೆ ಬಂದಿಲ್ಲ ಅದು. ಏನು ಫಸ್ಟ್ ಟಚ್ ಆಗಿತ್ತು ಆ ಗಡ್ಡೆ ಮಾತ್ರ ಬಂದಿದೆ, ಟಚ್ ಆಗ್ಲಿದ್ದ ಗಡ್ಡೆ ಪುನಃ ಬಂದಿಲ್ಲ ಅದು.
ಹಾಂ. ಈಗ ಇಲ್ಲೇ ನೋಡಿ ಹೇಳ್ಬೋದು ನೋಡಿ, ಇಲ್ಲಿ ಒಣಗಿದ್ದೆಲ್ಲ ಐತೆ, ತೋರ್ಸಿ ಹೇಳಿ ನೀವೇ.
ಹೌದು ಸರ್, ಇದು ಪುನಃ ಫಸ್ಟಿಗೆ ಬಂದು ಸರ್, ಇದು ಫಸ್ಟಿಗೆ ಈ ಗಡ್ಡೆಯಲ್ಲಿ ಎಲ್ಲ ಟಚ್ ಆಗಿದೆ ಅದು.
ಹಾಂ ಹಾಂ
ಅದರಲ್ಲಿ ಬಂದದ್ದು ಮಾತ್ರ ಅಲ್ಲಿಗೆ ಒಣಗಿತಾ ಇತ್ತದ, ಮತ್ತು ಪುನಃ ಬೇರೆ ಗಡ್ಡೆಗೆ ಬರ್ತಾ ಇಲ್ಲ.
ಹಾಂ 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 ಹಾಂ. ಅಲ್ಲಿಗೆ ಹತೋಟಿ ಬಂದತೆ ಅಂತ ಅರ್ಥ, ನಿಮಗೆ ಅನುಭವ ಆಗೈತೆ ಅಂತ.
ಹತೋಟಿಗೆ ಬಂದತಿ ಅಂತ ನಾವು ತಿಳ್ಕೊಂಡಿದ್ದೇವೆ. ಹೌದೌದು.
ಹೌದಾ?
ಹಂಗೇನ್ರ ಆಗುತ್ತೆ ಅಂತಂದ್ರೆ ಈ ಗಡ್ಡಿ ಪುನಃ ಬಂದೇ ಬಿಡ್ತದೆ ಅದು.
ಹೌದು
4-5 ದಿನದಲ್ಲೇ ಈ ಗಡ್ಡಿ ಇಲ್ಲಿವರೆಗೆ ಬರೋದು ಅದು.
ಹೌದು
ಇಲ್ಲಿವರೆಗೆ ಬಂದಿಲ್ಲ, ಇಲ್ಲಿಗೆಲ್ಲ ಕಂಟ್ರೋಲ್ ಆಗಿದೆ ಅದು.
ಹೌದು.
ಓಕೆ ರೋಣಪುರ, ತುಂಬ ಧನ್ಯವಾದಗಳು. ನೋಡಿ ರೈತ ಬಾಂಧವರೇ, ನೀವು ಆ ರೋಗ ಬರೋದಕ್ಕೆ ಕಾರಣ ಈ ರೀತಿ ಎಲೆ ಎಲ್ಲ ಮೊದಲಿಗೆ ಫೋಲ್ಡಾಗಿ ಫೋಲ್ಡಾಗಿ ಎಲ್ಲ ಹೋಗಿ ಹಿಂಗೆ ಕೆಳಗಡೆ ಬೀಳ್ತಾ ಇರ್ತವೆ. ಇದೇ ರೋಗದ ಬಾಧೆ ಇಲ್ಲಿಂದ ಜಾಸ್ತಿ ಆಗ್ಬಿಟ್ಟು ಏನಾಗ್ತದೆ ಅಂದರೆ ಬುಡದವರೆಗೂ ಹೋಗ್ತದೆ. ಇದೇ ನಿಮಗೆ ಹಸಿರು ಕೊಳೆ ರೋಗ ಕನ್ವರ್ಟ್ ಆಗ್ತದೆ ನಿಮ್ಮ ಆಡು ಭಾಷೆಯಲ್ಲಿ.
ಹೌದು.
ಸೊ ಅದನ್ನು ನೀವು ಈ ಶುಂಠಿ ಎಲೆಗಳು ಸಾಮಾನ್ಯವಾಗಿ ಉದುರ್ತಾ ಇದಾವೆ ಅಂತ ಅಂದರೆ ಅದು ರೋಗದ ಲಕ್ಷಣಗಳದು. ಮುಂದಿನ ಒಂದು ಅದೇನು ಕೊಳೆ ರೋಗ ಬೀಳೋದಕ್ಕೆ ಲಕ್ಷಣಗಳಾಗಿರ್ತವೆ. ಆ ರೋಗದ ಎಲೆ ಏನು ಬೀಳ್ತಾ ಇರ್ತತಲ್ಲ, ಆ ಸ್ಟೇಜಲ್ಲಿ ನೀವು ರಿಕವರ್ ಮಾಡ್ಕೊಂಡ್ರೆ, ಔಷಧಿ ಸರಿಯಾದ ಮಾಡಿದರೆ ನಿಲ್ತದೆ ಅದಕ್ಕೆ. ಓಕೆ, ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath. ರಣಪುರ, ನಮಸ್ಕಾರ, ಒಳ್ಳೆಯದಾಗಲಿ.
ನಮಸ್ಕಾರ, ನಮಸ್ಕಾರ ಸರ್.
ಓಕೆ.